ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರಿನಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರುವಂತಹ ದೇವಸ್ಥಾನದ ಪರಿಚಯ ಮಾಡಿಸ್ತಾ ಇದ್ದೀವಿ. ಈ ದೇವಸ್ಥಾನದಲ್ಲಿ ನರಸಿಂಹದೇವರು, ಸುಬ್ರಹ್ಮಣ್ಯ ದೇವರು ಒಟ್ಟಿಗೆ ಇರುವಂತಹ ಅಪರೂಪದ ಸ್ಥಳ. ಘಾಟಿ ಸುಬ್ರಹ್ಮಣ್ಯ ಚಿಕ್ಕಬಳ್ಳಾಪುರದಲ್ಲಿರುವಂಥ ದೊಡ್ಡ ಕ್ಷೇತ್ರ ಆದರೆ, ಬೆಂಗಳೂರಿನಲ್ಲಿ ಈ ಎರಡೂ ದೇವರು ಒಟ್ಟಿಗೆ ಇರುವಂತಹ ಅಪರೂಪದ ಕ್ಷೇತ್ರ. ಇಲ್ಲಿ ಪ್ರತಿ ತಿಂಗಳು ವಿಶೇಷವಾದ ಪೂಜೆಗಳನ್ನು ನಡೆಸಲಾಗ್ತದೆ. ಅದರಲ್ಲೂ ಪ್ರತಿ ತಿಂಗಳು ಶುದ್ಧ ಷಷ್ಠಿಯಂದು ಸಾಮೂಹಿಕ ಆಶ್ಲೇಷ ಬಲಿ ಪೂಜೆಯನ್ನು ಇಲ್ಲಿ ನಡೆಸಲಾಗುತ್ತದೆ. ಸಾಮಾನ್ಯವಾಗಿ ವಿವಾಹ ಪ್ರತಿಬಂಧಕ ದೋಷ, ಸಂತಾನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಹಾಗೂ ಸುಬ್ರಹ್ಮಣ್ಯ ದೇವರ ಅನುಗ್ರಹಕ್ಕೋಸ್ಕರ ಇಲ್ಲಿ ಆಸ್ತಿಕರು ಬಂದು ಸೇವೆಯನ್ನು ಸಲ್ಲಿಸ್ತಾರೆ. ಜಾತಕದಲ್ಲಿ ಬರುವಂತಹ ಪದ್ಮಕಾಲ ಸರ್ಪದೋಷ, ಗುಳಿಕ ಕಾಲ ಸರ್ಪದೋಷ, ಅನಂತ ಕಾಲ ಸರ್ಪದೋಷ, ತಕ್ಷಕ ಕಾಲ ಸರ್ಪದೋಷ, ಕಾರ್ಕೋಟಕ ಕಾಲ ಸರ್ಪದೋಷ, ಹೀಗೆ ಒಟ್ಟು 12 ವಿಧವಾದ ಕಾಲ ಸರ್ಪದೋಷಗಳ ಪರಿಹಾರಕ್ಕಾಗಿ ಇಲ್ಲಿ ಪೂಜೆಯನ್ನು ಮಾಡಲಾಗ್ತದೆ. ಇಲ್ಲಿ ಸೇವಾಕರ್ತರಿಗೆ ವಿಶೇಷವಾಗಿ ಸಂಕಲ್ಪ ಮಾಡಿ ಅರಿಶಿನ ಮತ್ತು ಅವಲಕ್ಕಿ ಪ್ರಸಾದವನ್ನು ನೀಡುತ್ತಾರೆ. ಈ ಕ್ಷೇತ್ರದ ಮಹಿಮೆಯಿಂದ ಸಾಕಷ್ಟು ಜನರು ಅನುಗ್ರಹ ಪಡೆದಿರ್ತಾರೆ. ಇದು ಬೆಂಗಳೂರಿನ ಬಸವನಗುಡಿಯ ಬ್ಯೂಗಲ್ ರಾಕ್ ಕಹಳೆ ಬಂಡೆ ಹಿಂಭಾಗದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಈ ಸುಬ್ರಹ್ಮಣ್ಯ ಮಠವು ಬರ್ತದೆ.